ಹಾಂ.
ಓಕೆ, ಇಲ್ಲಿ ತನಕ ಎಲ್ಲ ವಿಶೇಷ ಕಾರ್ಯಕ್ರಮಗಳು ತಾವೆಲ್ಲ ನೋಡಿದಿರಿ, ತಾವೆಲ್ಲ ಆಲಿಸಿದಿರಿ, ಹಾಗೆ ಎಂಜಾಯ್ ಸಹಿತ ಮಾಡಿದಿರಿ. ನಿಜವಾಗ್ಲೂ ಸಹಿತ ಇದೊಂದು special opportunity for the Kittur Rani Chennamma Residential School ಅಂತಲೇ ಹೇಳ್ಬೋದು. ಯಾಕಂದರೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯವರು ವಿಶೇಷವಾಗಿ ನಮ್ಮ ವಸತಿ ಶಾಲೆಯನ್ನು ನಮ್ಮ ಜಿಲ್ಲೆಯಲ್ಲಿ ಆಯ್ಕೆ ಮಾಡಿಕೊಂಡು ತಮ್ಮ ಕೈಲಾದಂಥ ಸಹಾಯವನ್ನು ಮಾಡಿ ಅಂತ ಹೇಳಿ ನಮಗೊಂದು ಆದೇಶವನ್ನು, ನಿರ್ದೇಶನವನ್ನು ಕೊಟ್ಟಿದ್ದರು. ಅದರ ಪ್ರಕಾರ ನಮ್ಮ ವಸತಿ ಶಾಲೆಗೆ ಇವತ್ತಿನ ದಿವಸ A11 School ಚಾನಲ್ದವರು ಏನೆಲ್ಲ ಬಂದಿದ್ದಾರೆ.
School TV.
ನಿಜವಾಗ್ಲೂ ಸಹಿತ ಇದ್ರ ಹಿಂದೆ ಬಹಳಷ್ಟು ಶ್ರಮ ಇದೆ. ಮಕ್ಕಳ ಬಹಳಷ್ಟು ಶ್ರಮಪಟ್ಟು ಪ್ರತಿಯೊಂದು ಹಂತದಲ್ಲಿ ಸಹಿತ ಅದನ್ನು ಹೇಗೆ ಮಾಡಬೇಕು, ಹೇಗೆ ನಡ್ಸ್ಕೊಂಡು ಹೋಗ್ಬೇಕು, ಮತ್ತು ಇಡೀ ರಾಜ್ಯದಾದ್ಯಂತ ಇವರು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇವತ್ತಿನಿಂದ ರಾಜ್ಯದಾದ್ಯಂತ ಸಂಚಾರ ಇದೆ ಅವರಿಗೆ. ವಿಶೇಷವಾಗಿ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯವರು ಆಯುಕ್ತರೇ ಇವತ್ತು ಪರ್ಮಿಷನ್ ಕೊಟ್ಟಿದ್ದಾರೆ. ಬಹಳಷ್ಟು ಸಂತೋಷ ಸುದ್ದಿ ನಮ್ಮ ಜೊತೆಗೆ ಹಂಚ್ಕೊಂಡ್ರು. ನಿಜವಾಗ್ಲೂ ಸಹಿತ ಇಂತಹ ಕೆಲಸಗಳು ನಿಮ್ಮಿಂದ ಆಗಬೇಕು, ಅದರ ಜೊತೆಗೆ ನಮ್ಮ ಮಕ್ಕಳಿಗೆ ಅನುಕೂಲ ಆಗಬೇಕು. ನಿಜವಾಗ್ಲೂ ದಿನದ ದೈನಂದಿನ ಕಾರ್ಯಚಟುವಟಿಕೆಗಳ ಜೊತೆಗೆ ಈ ಒಂದು ಕಲಿಕೆ ನಮ್ದು ಇವತ್ತು ಆಯಿತು, ಸಂತೋಷ ಪಟ್ವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. On behalf of our department, I am very much thankful to you.
Thank you.
Thank you. We are closing this session. ಮತ್ತೆ ಶಾಂತವಾಗಿ ನೀವು ಲೈನಲ್ಲಿ ಒಳಗಡೆ ಹೋಗಿ ನಿಮ್ಮ ಬುಕ್ಸ್ಗಳನ್ನು ತಗೊಂಡು ನೀವು ಹಾಸ್ಟೆಲ್ಗೆ ಹೊರಡಿ. Thank you, thank you.